ನಮಸ್ಕಾರ, ನಾನು Leela Mannala. ಎಂತ ಗೊತ್ತುಂಟಾ, ತುಂಬ ದಿನ ಆಯ್ತಲ್ಲ ನಿಮ್ಮ ಹತ್ರ ಮಾತಾಡದೆ, ಹಾಗೆ ಸ್ವಲ್ಪ ಮಾತಾಡುವ ಅಂತ ಬಂದೆ. ನಮಗೆ ಸಮಯ ಇರುವಾಗ ನಾವು ದೂರದ ಊರಿಗೆ ಪ್ರವಾಸ ಹೋಗ್ಬೋದು. ಆದರೆ ಕೆಲವು ಸಲ ಹಾಗೆ ಹೋಗಲಿಕ್ಕೆ ನಮಗೆ ಆಗದಾಗ ನಾವು ಸುಮ್ಮನೆ ಮನೆಯಲ್ಲಿ ಯಾಕೆ ಕೂರುವುದು ಅಲ್ವಾ? ಹೀಗೆ ಒಂದು ಚಂದದ ಕೆರೆ ಹತ್ತಿರ, ಬೆಟ್ಟ ಗುಡ್ಡದ ಹತ್ತಿರ, ಮತ್ತು ಮರಗಿಡಗಳ ಹತ್ತಿರ ನಡೆಯುತ್ತಾ ಇದ್ದರೆ ಮನಸ್ಸಿಗೆ ಏನೋ ತುಂಬ ಸಂತೋಷ ಆಗುತ್ತೆ, ಹೌದಲ್ವಾ? ನೀವು ಕೂಡ ಹೀಗೆ ಬರ್ತೀರಾ ಹೊರಗಡೆ? ನಾನಿವತ್ತು ಬೆಳಗ್ಗೆ ಏನು ಮಾಡಿದೆ ಗೊತ್ತಾ? ಕಾಪಿಗೆ ಇಡ್ಲಿ ಸಾಂಬಾರು ಮಾಡಿದೆ. ಆಮೇಲೆ ಮಧ್ಯಾಹ್ನಕ್ಕೆ ಒಂದು ಗಂಜಿ, ಕಣಿಲೆ ಸಾಂಬಾರು ಮಾಡಿಟ್ಟೆ. ಮತ್ತು ನಾವು ಬೇಗ ಬೇಗ ಬಂದೆವು. ಬೇಗ ಅಂತ ಹೇಳಿದ್ರು ಬೆಳಿಗ್ಗೆ ಹತ್ತು ಗಂಟೆ ಅಂತೂ ಆಗೇ ಆಯಿತು. ಆದರೆ ಮಳೆಗಾಲ ಅಲ್ವಾ ಇದು, ಹಾಗಾಗಿ ಬಿಸಿಲೇನು ಜಾಸ್ತಿ ಇಲ್ಲ ನೋಡಿ. ನೀರು ತುಂಬ ಉಂಟು ಕೆರೆಯಲ್ಲಿ, ದೊಡ್ಡದಿದೆ ಕೆರೆ. ಮತ್ತು ಮೈಸೂರಿನ ಕೇವಲ ಒಂದು ಹನ್ನೆರಡು ಹದಿನೈದು ಕಿಲೋಮೀಟ್ರ್ ದೂರ ಅಷ್ಟೇ, ಸುಲಭವಾಗಿ ಬರ್ಬೋದು ನಾವು. ಸ್ವಲ್ಪ ಹೊತ್ತು ಆರಾಮವಾಗಿ ಇಲ್ಲಿ ಸುತ್ತುವ ಅಲ್ವಾ? ಅಲ್ಲೊಂದು ವಿವಾಹ ಪೂರ್ವ ಚಿತ್ರೀಕರಣ ಕೂಡ ಆಗ್ತಾ ಇದೆ. ಆಗಲಿ, ಅವ್ರ ಪಾಡಿಗೆ ಅವರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಪಕ್ಷಿಗಳನ್ನೆಲ್ಲ ನೋಡ್ತಾ ಹೋಗುವ. ತುಂಬ ಪಕ್ಷಿಗಳು ಉಂಟು ಅಂತ. ನಮ್ಮ ಮೈಸೂರಿನ ಕುಕ್ಕರಹಳ್ಳಿ ಕೆರೆಗೆ ಸುತ್ತ ನಡ್ಕೊಂಡು ಹೋಗ್ಲಿಕ್ಕಾಗ್ತದೆ, ಸುಮಾರು ಮೂರುವರೆ ಕಿಲೋಮೀಟರ್ ಉಂಟು. ಹಾಗೆ ಇಲ್ಲಿಯೂ ನಡಿಬೇಕು ಅಂತ ನನಗಿತ್ತು, ಆದರೆ ಹಾಗೆ ನಡೆಯುವ ಅವಕಾಶ ಇಲ್ಲಿ ಇಲ್ಲ ಆಯಿತಾ. ಸುಮ್ಮನೆ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೋದು ಅಷ್ಟೇ. ಮೈಸೂರಿಗೆ ಬಂದರೆ ನೀವು ಇಲ್ಲಿಗೆ ಬನ್ನಿ ಆಯಿತಾ, ನೋಡ್ಬೋದು ಒಂದು ಸಲ ವರುಣಾ ಕೆರೆ. ಆದರೆ ಮಳೆಗಾಲ ಆದರೆ ಚಂದ, ತುಂಬ ನೀರಿರ್ತದೆ ಅಲ್ವಾ? ಇಲ್ಲಿಗೆ ಚಾಮುಂಡಿ ಬೆಟ್ಟ ಕೂಡ ಕಾಣ್ತದೆ, ಗಮನಿಸಿದ್ರಾ ನೀವು? ಅಲ್ಲಿ ನೋಡಿ, ಅಲ್ಲಿ ಈ ವರುಣಾ ಕೆರೆಯಲ್ಲಿ ದೋಣಿ ವಿಹಾರಕ್ಕೂ ಅವಕಾಶ ಇದೆ. ಜೊತೆಯವರೊಂದಿಗೆ ಹರಟುತ್ತಾ ವಿಹಾರ ಮಾಡ್ಬೋದು. ಹಾಗೆ ಬೇಡವಾ, ಇಲ್ಲೇ ದಡದ ಮೇಲೆ ಕೂತ್ಕೊಂಡು ಪಕ್ಷಿಗಳನ್ನು ನೋಡ್ಬೋದು, ಧ್ಯಾನ ಮಾಡ್ಬೋದು. ನಿಮ್ಮ ಮನೆ ಹತ್ತಿರ ಹೀಗೆ ಸುಂದರವಾದಂಥ ಸ್ಥಳಗಳು ಇರಬಹುದಲ್ವ? ಇಲ್ಲದೇ ಏನು ಬಿಡಿ, ನೋಡುವ ಕಣ್ಣುಗಳಿದ್ದರೆ ಎಲ್ಲೆಲ್ಲಿಯೂ ಸೌಂದರ್ಯವೇ, ಹೌದಲ್ವಾ?
ಲಾ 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 ಹ್ಮ್ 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 ಆಹಾ ಹ್ಮ್ ಹ್ಮ್ ಲಾ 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 ಲಾ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you for watching.